ಕನ್ನಡದ ಅದ್ಭುತವಾದ ಸೀರಿಯಲ್ ನಟಿ, ಕೇವಲ ಕನ್ನಡ ಮಾತ್ರವಲ್ಲ ತೆಲುಗು, ತಮಿಳು ಮತ್ತು ಬೆಂಗಾಲಿಯಲ್ಲೂ ಕೂಡ ಅಭಿನಯಿಸಿದಂಥ ಅದ್ಭುತವಾದ ನಟಿ ಪಲ್ಲವಿ ಅವರಿಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೆ ಈ ಆತ್ಮಹತ್ಯೆ ಸುತ್ತ ಈಗ ಸಾಕಷ್ಟು ನಿಗೂಢ ಕೂಡ ವ್ಯಕ್ತವಾಗ್ತದೆ. ಹಾಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಖ್ಯಾತ ನಟಿ ಪಲ್ಲವಿ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಸದ್ಯ ಈಗ ಪೊಲೀಸರು ಕೂಡ ಹೆಚ್ಚಿನ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಹೌದು, ಪಲ್ಲವಿ ಡೇ ಅವರು ಬೆಂಗ ಮೂಲತಃ ಬೆಂಗಾಲಿಯಿಂದ ಬಂದಂತರು. ಹಾಗೆ ಬೆಂಗಾಲಿಯಲ್ಲಿ ಸುಮಾರು ಸೀರಿಯಲ್ಗಳಲ್ಲಿ ಅಭಿನಯಿಸಿದರು. ಕೇವಲ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಅದು ಕೂಡ ನೇಣುಬಿಗಿದ ಸ್ಥಿತಿಯಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದ್ದಾರೆ ಮುಂಬೈನಲ್ಲಿ. ಇದರಲ್ಲಿ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗಿದೆ. ಯಾಕೆಂದರೆ ಇತ್ತೀಚೆಗೆ ಅವರು ಎರಡು ವರ್ಷಗಳಿಂದ ನಾವು ಒಬ್ಬ ವ್ಯಕ್ತಿ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದರು ಅಂತ ಕೂಡ ಹೇಳಲಾಗಿದೆ. ಸದ್ಯ ಆತನ ಮೇಲೆ ಈಗ ಕುಟುಂಬಸ್ಥರು ಕೂಡ ಸಾಕಷ್ಟು ಅನುಮಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಅವನ ಮೇಲೆ ಕೂಡ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಆತನೇ ಕೊಂದುಬಿಟ್ಟು ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗುವ ರೀತಿ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸುಮಾರು ಇಪ್ಪತ್ತು ಸೀರಿಯಲ್ ಅಧಿಕ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ನಟಿ ಸಾಕಷ್ಟು ಸೀರಿಯಲ್ ಕನ್ನಡದಲ್ಲೂ ಕೂಡ ಡಬ್ಬಾಗಿ ಪ್ರಸಾರವಾಗಿದೆ ಪಲ್ಲವಿ ಡೇ ಸೀರಿಯಲ್ಗಳು. ಇಂಥ ಮುದ್ದು ಮುಖದ ಚೆಲುವೆ ಇದೀಗ ಕೊನೆ ಸೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.